ಪಟ್ಟಣ ವತಿಯಿಂದ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಅದೇ ರೀತಿಯಾಗಿ ಈ ಒಂದು ಅವರ ಜೊತೆಗಿರುವಂತಹ ಬಾಗಲಕೋಟೆಯ ಮಾನ್ಯ ಜಿಲ್ಲಾಧಿಕಾರಿಗಳಂತಹ ಶ್ರೀ ಸಂಗಪ್ಪ ಸಾಹೇಬರಿಗೆ ಅವರಿಗೂ ಕೂಡ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಅವರ ಜೊತೆಗಿರುವಂತಹ ಎಲ್ಲ ಗಣ್ಯ ಮಾನ್ಯರಿಗೂ ಹಾಗೂ ಊರಿನ ಗುರು ಹಿರಿಯರಿಗೂ, ಕಮತಗಿ ಪಟ್ಟಣ ಪಂಚಾಯತಿಯ ಮಾನ್ಯ ಅಧ್ಯಕ್ಷರಿಗೂ, ಮಾನ್ಯ ಉಪಾಧ್ಯಕ್ಷರಿಗೂ ಹಾಗೂ ಕಮತಗಿ ಪಟ್ಟಣ ಪಂಚಾಯತಿಯ ಎಲ್ಲ ಗೌರವಾನ್ವಿತ ಸದಸ್ಯರುಗಳಿಗೆ ಹಾಗೂ ಬೇರೆ ಬೇರೆ ಊರುಗಳಿಂದ ಬಂದಂತಹ ಗುರು ಹಿರಿಯರಿಗೆ ಹಾಗೂ ಬೇರೆ ಬೇರೆ ಇಲಾಖೆಗಳಿಂದ ಬಂದಂತಹ ಅಧಿಕಾರಿ ಸಿಬ್ಬಂದಿ ವರ್ಗದವರಿಗೆ, ಪತ್ರಿಕಾ ವರದಿಗಾರರಿಗೆ, ಅವರು ಇವರು ಎನ್ನದೇ ಎಲ್ಲರಿಗೂ ಕೂಡ ಒಂದು ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇವೆ.
ಎಲ್ಲ ಹಳ್ಳಿನವ್ರು ಬರ್ತಾರ.
ಬಹಳಷ್ಟು 2 ಕೋಟಿ ರೂಪಾಯಿಗಳು ಹತ್ತಿರ ಹತ್ತಿರ ಅನುದಾನದ ಕಾಮಗಾರಿಗಳ ಭೂಮಿ ಪೂಜೆ ಮತ್ತು ಇಂದಿರಾ ಕ್ಯಾಂಟೀನ್ ಪ್ರಾರಂಭೋತ್ಸವದ ಈ ಶುಭ ಕ್ಷಣದ ಉದ್ಘಾಟನೆ ಈಗ ಶ್ರೀ ಹೊಳೆ ಹುಚ್ಚೇಶ್ವರ ಮಹಾಸ್ವಾಮಿಗಳು, ಹುಚ್ಚೇಶ್ವರ ಮಠ ಕಮತಗಿ, ಸನ್ಮಾನ್ಯ ಜನಪ್ರಿಯ ಶಾಸಕರಾದಂತಹ ಎಚ್.ವೈ. ಮೇಟಿ ಅವರಿಂದ ಮತ್ತು
ಸ್ಯಾಂಕ್ಷನ್ ಮಾಡಿಸಿ ಸ್ವಲ್ಪ ದಿನದಲ್ಲೇ ಪ್ರಾರಂಭ ಆಗ್ತೈತಿ. ಅದ್ರ ಜೊತೆಗೆ ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ಇವತ್ತು ನಾವು ಉದ್ಘಾಟನೆ ಮಾಡಿದ್ದೇವೆ, ಅಡಿಗಲ್ ಸಮಾರಂಭ ಮಾಡಿದ್ದೇವೆ. ಎಲ್ಲಕ್ಕಿಂತ ಪರಮ ಪೂಜ್ಯರ ಆಶೀರ್ವಾದದಿಂದ ಎಲ್ಲ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಇವತ್ತು ಇಂದಿರಾ ಕ್ಯಾಂಟೀನ್ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಮ್ಮ ಹಿಂದಿನ ನೆನಪುಗಳನ್ನು ನೆನಪಿಸಿಕೊಂಡು ಯಾರೂ ಬಡವರು ಉಪವಾಸ ಬೀಳಬಾರ್ದು, ಅಪ್ಪತ್ತು ಊಟ ಮಾಡೋದ ಉಪವಾಸ ಇರಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ಇಂದಿರಾ ಕ್ಯಾಂಟೀನು ಇಂದಿರಾ ಗಾಂಧಿಯವರ ಹೆಸರ ಮೇಲೆ ಇವತ್ತು ಕ್ಯಾಂಟೀನ್ ಉದ್ಘಾಟನೆ ಮಾಡಿದ್ದೀವಿ. ತುರ್ತಕ್ಕಾಗಿ ಇನ್ನೂ ಮುಂದಿನ ವಾರ ಅಮೀನಗಡ ಮತ್ತು ಶಿರೂರು ಸಹಿತ ಕ್ಯಾಂಟೀನ್ ಉದ್ಘಾಟನೆ ಮಾಡ್ತೀವಿ. ಬಾಗಲಕೋಟೆಯಲ್ಲಿ ಮಾಡಿದ್ವಿ, ಎಲ್ಲ ಕಡೆ ನಾವು ಮಾಡ್ತಾಯಿದ್ದೀವಿ. ಇದು ಯಾಕೆ ಉದ್ದೇಶ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಯಾರಿಗೇ ತೊಂದರೆ ಆಗಬಾರ್ದು, ಯಾರೂ ಉಪವಾಸ ಬೀಳಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ಅದನ್ನು ಕ್ಯಾಂಟೀನ್ ಓಪನಿಂಗ್ ಮಾಡಿದ್ವಿ. ಇನ್ನೂ ಅನೇಕ ಕಾರ್ಯಕ್ರಮಗಳು ಈಗಾಗಲೇ ನಾವೆಲ್ಲ ಸಾಕಷ್ಟು ಕಾರ್ಯಕ್ರಮಗಳನ್ನ ಅಡಗಾಲ ಸಮಾರಂಭ ಮಾಡಿದ್ವಿ. ಕಮತಿಗೆ ಸಾಕಷ್ಟು ಕಾರ್ಯಕ್ರಮಗಳನ್ನ ಹಾಕ್ಕೊಂಡಿದ್ವಿ. ಈ ಎಲ್ಲ ಕಾರ್ಯಕ್ರಮಗಳನ್ನ ಈಗ ನಿರೂಪಣೆ ಮಾಡುವಾಗ ಎಲ್ಲ ನಾವು ಭರವಸೆ ಕೊಟ್ಟು ಕೊಟ್ಟು ಎಲ್ಲ ಈ ಕಮತಿಗೆ ಪರಮ ಪೂಜ್ಯರ ಆರೋಗ್ಯ ಸ್ವಾಮೀಜಿಯವರ ಆಶೀರ್ವಾದ ನಮ್ಮ ಮೇಲೆ ಇರಲಿ, ತಮ್ಮ ಆಶೀರ್ವಾದ ಇರಲಿ ಅಂತ ಹೇಳಿ ಹೆಚ್ಚಿಗೆ ಭಾಷಣ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಎಲ್ಲ ಕಾರ್ಯಕ್ರಮಗಳನ್ನ ಹಿಂದೂ ಸಹಿತ ಸಂಪೂರ್ಣವಾದ ಕಾರ್ಯಕ್ರಮವನ್ನು Kamatagi ಪಟ್ಟಣ ಪಂಚಾಯತ್ ಸಲುವಾಗಿ ಏನು ಕಾರ್ಯಕ್ರಮ ಮಾಡಬೇಕು ಎಲ್ಲ ಕಾರ್ಯಕ್ರಮಗಳನ್ನು ಮಾಡಿಕೊಡ್ತೀನಿ ಅಂತ ಭರವಸೆ ತಮಗೆ ಕೊಟ್ಟು ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಅದು ಮೇಟಿ ಸಾಹೇಬ್ರು ಅಂತೇಳಿ ತಮ್ಮೆಲ್ಲ ತೆರೆಯಾಗಿರ್ಲಿ. ಯಾಕಂದ್ರ ಅವರು ಶಾಸಕರಾದಾಗ ಯಾವ್ದಾದ್ರು ಒಂದು ಅಭಿವೃದ್ಧಿ ಕೆಲಸಗಳನ್ನ ಮಾಡುತ್ತಾ ಬಂದಿದ್ದಾರೆ. ಹಿಂದಿನ ಕಾಲದಲ್ಲಿ 2013ರಿಂದ 18ರಾಗಲಿ, 1989ರಿಂದ ಇವತ್ತಿನವರೆಗೂ ಕೂಡ Kamatagi ಪಟ್ಟಣದ ಎಲ್ಲ ಸಾರ್ವಜನಿಕರ ಆಶೀರ್ವಾದದಿಂದ ಶಾಸಕರಾದ ಮೇಲೆ ಹಲವಾರು ಅಭಿವೃದ್ಧಿ ಕೆಲಸಗಳನ್ನ Kamatagi ಪಟ್ಟಣಕ್ಕೆ ಮಾಡಿದ್ದು. ಈಗಾಗಲೇ ಹಿಂದಿನ ಅವಧಿಯಲ್ಲಿ ಕೂಡ ಮಾಡಿದ್ದರಿಂದ ಈ ಅವಧಿಯಲ್ಲಿ ಇವತ್ತಿನ ದಿವಸ ಏನು ಭೂಮಿ ಪೂಜೆಯನ್ನು ಮಾಡಿದ್ವಿ. ಬಹು ದಿನಗಳ ಸಮಸ್ಯೆ ಆಗಿರ್ತಕ್ಕಂಥ ಏನು ಇಂಜಿನವಾರಿಯಿಂದ Kamatagi ಕ್ರಾಸ್ವರೆಗೆ ಡಾಂಬರೀಕರಣ ಅಗಲೀಕರಣ ಆಗಬೇಕಾಗಿತ್ತು. ಆ ರಸ್ತೆಗೆ 3 ಕೋಟಿ ಅನುದಾನವನ್ನ ಮಂಜೂರು ಮಾಡಿ ಇವತ್ತು ಭೂಮಿ ಪೂಜೆಯನ್ನ ಕಾಮಗಾರಿ ಪ್ರಾರಂಭಿಸಕ್ಕೆ ಭೂಮಿ ಪೂಜೆಯನ್ನ ಮಾಡಿದ್ದಾರೆ. ಅದಲ್ಲದೆ ಈ ಕ್ರಾಸ್ನಿಂದ Kamatagi ಬಸ್ ಸ್ಟ್ಯಾಂಡ್ ವರೆಗೆ ಏನು ಯುವರಾಜ್ ಸಾಹೇಬರ ಶಾಸಕರಿದ್ದಾಗ ರಸ್ತೆಯನ್ನ ಏನೋ ಅಗಲೀಕರಣ ಮಾಡಿ ಡಬಲ್ ರೋಡನ್ನ ಮಾಡಿದ್ರು. ಅದು ಇವತ್ತಿನವರೆಗೂ ದುರಸ್ತಿ ಆಗಿದ್ದಿಲ್ಲ. ಇವತ್ತು ಅದಕ್ಕೂ 2 ಕೋಟಿ ಅನುದಾನವನ್ನ ಮಂಜೂರು ಮಾಡಿ ಇವತ್ತು ಅದಕ್ಕೂ ಕೂಡ ಭೂಮಿ ಪೂಜೆಯನ್ನ ಮಾಡಿದ್ದಾರೆ. ಅದಲ್ಲದೆ ಈ ದೊಡ್ಡ ಸಮುದಾಯ ಆಗಿರ್ತಕ್ಕಂಥ ಇವತ್ತು Kamatgiಗೆ ಆರಾಧ್ಯ ದೇವರಾಗಿರ್ತಕ್ಕಂಥ ಗಿರಿಮಠಕ್ಕ ಸುಮಾರು ಅದು ಗುಡ್ಡದ ರಸ್ತೆ ಮಾಡ್ಬೇಕಾದ್ರೆ ಬಹಳ ದಿವಸದಿಂದ ಬೇಡಿಕೆ ಇರೋದ್ರಿಂದ ಮೊನ್ನೆ ಪ್ರವಾಸೋದ್ಯಮ ಸಚಿವರಾಗಿರ್ತಕ್ಕಂಥ ಎಚ್ ಕೆ ಪಾಟೀಲ್ ಅವರಿಗೆ ಸ್ವತಃ ಭೇಟಿಯಾಗಿ 5 ಕೋಟಿ ಅನುದಾನವನ್ನು ನೀಡಬೇಕಂತೇಳಿ ಪ್ರಸ್ತಾವನೆಯನ್ನ ಮಂಡಿಸಲಾಗಿದೆ. ಅದು ಕೂಡ ಮುಂದಿನ ವಾರ ಭಾಳ 15 ದಿವಸದೊಳಗ ಮಂಜೂರಾಗುವಂತ ಕೆಲಸ ನಡೀತಾ ಇದೆ. ಇನ್ನೂ ಒಂದು ಹೊಸದು ಹೇಳ್ಬೇಕಂದ್ರ, ಇವತ್ತು ಕಮತಿಗೆಯಲ್ಲಿ ಏನು ಅರ್ಧ ಆಗಿದೆ ಬಸ್ ಸ್ಟ್ಯಾಂಡ್ನಿಂದ ಏನೋ ಈ ಸೇವಾಲಾಲ ಸಂಸ್ಥೆಯವರೆಗೂ ಮುಗುಡೂರು ರಸ್ತೆಗೇನೋ ಅಲ್ಲಿವರೆಗೂ ಕೂಡ ಅಷ್ಟು ಅಗಲವನ್ನ ಮಾಡಿ ಎರಡೂ ಕಡೆ ಲೈಟನ್ನು ಹಾಕಿ ಡಿವೈಡರ್ ಲೈಟನ್ನು ಹಾಕಬೇಕು ಅನ್ನೋ ಒಂದು ಮೇಟಿ ಸಾಹೇಬರ ಆಸೆ ಇದೆ. ಹಾಗೂ ತಮ್ಮೆಲ್ಲರ ಬೇಡಿಕೆಯನ್ನು ಕೂಡ ಇರುವುದರಿಂದ ಅದಕ್ಕೂ 5 ಕೋಟಿ ಅನುದಾನವನ್ನ ಈಗ ಮುಖ್ಯಮಂತ್ರಿಗಳು ಕೊಡ್ತಕ್ಕಂಥ 50 ಕೋಟಿ ಅನುದಾನದಲ್ಲಿ ಅದಕ್ಕೂ ಕೂಡ ಕಾಯ್ದಿರಿಸಿರ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಹಾಗೂ ಈಗಾಗಲೇ ಇವತ್ತು ಹೇಳಿದ ಪ್ರಕಾರ ಪಾರ್ವತಿ ಪರಮೇಶ್ವರ ಹಟಗಾರ ಸಮಾಜದ ಏನು ಕ್ಷೇಮಾಭಿವೃದ್ಧಿಗೆ ಆ ಸಮುದಾಯ ಭವನಕ್ಕೂ ಕೂಡ 80 ಲಕ್ಷ ಅನುದಾನ ನೀಡುವುದಲ್ಲದೆ ಉಳಿದ ದೇವಾಂಗ ಸಮಾಜ ಆಗಲಿ, ಅಂಜುಮನ್ ಇಸ್ಲಾಂ ಸಮಿತಿಗಾಗಲಿ, ಗಂಗಾ ಮಾತೆ ಆಗಲಿ, ಕುಂಬಾರ ಸಮಾಜಕ್ಕಾಗಲಿ, ಬಣಿಜ್ಗೆರೆ ಸಮಾಜಕ್ಕಾಗಲಿ, ವಿನಾಯಕ ಆಗಲಿ, ಕಾಳಿದಾಸ ಆಗಲಿ, ದ್ಯಾಮವ್ವ ಆಗಲಿ ಮತ್ತು ಬಸವೇಶ್ವರ ಆಗಲಿ, Kamatagi ಪಟ್ಟಣದ ಹಟಗಾರ ಸಮಾಜ ಆಗಲಿ, ಇನ್ನೂ ಎಷ್ಟು ಸಮಾಜ ಉಳಿದಾವು ಮುಂದಿನ ದಿನಮಾನಗಳಲ್ಲಿ ಎಲ್ಲ ಸಮಾಜಕ್ಕೂ ಈ ಕಟ್ಟಡಗಳನ್ನ ಪೂರ್ತಿ ಮುಗಿಯುವ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಅನುದಾನವನ್ನ ಮೇಟಿ ಸಾಹೇಬರು ಕೊಡ್ತಾರೆ ಅಂತೇಳಿ ಅವ್ರ ಪರವಾಗಿ ತಮ್ಮಲ್ಲಿ ಭರವಸೆಯನ್ನ ನೀಡ್ತಾ ಇದ್ದಾರೆ.
ಬಹಳ ದಿನಗಳ ಕನಸಾಗಿರ್ತಕ್ಕಂಥದ್ದು ನಾವು ಹೇಳ್ತಕ್ಕಂಥ ಒಟ್ಟಾರೆ ನಮ್ಮ ಶಾಸಕರ ಭಾಗದಲ್ಲಿ ಬರ್ತಕ್ಕಂಥ ಪ್ರಮುಖ 4 ಪಟ್ಟಣ ಪಂಚಾಯಿತಿಗಳಲ್ಲಿ ಇವತ್ತು ಇಂದಿರಾ ಕ್ಯಾಂಟೀನ್ ಅನ್ನು ತೆಗೆದುಕೊಂಡು ಬರ್ತಕ್ಕಂಥ ಒಂದು ಅಭೂತಪೂರ್ವವಾಗಿರ್ತಕ್ಕಂಥ ಕೆಲಸವನ್ನ ಅದು ಇದರಲ್ಲಿರ್ತಕ್ಕಂಥದ್ದು ಕಡಿಮೆ ದರದಲ್ಲಿ ಊಟವನ್ನ ಮಾಡ್ತಕ್ಕಂಥ ವ್ಯವಸ್ಥೆ ಇಂದಿರಾ ಕ್ಯಾಂಟೀನ್ ಒಂದು ಮಹದೋದ್ದೇಶವಾಗಿರ್ತಕ್ಕಂಥದ್ದು. ಅದು ಇವತ್ತು ನಮ್ಮಲ್ಲಿ ಕಮತಗಿಯಲ್ಲಿ ಪ್ರಾರಂಭ ಆಗಿ ಮತ್ತು ವಿವಿಧ ಹಲವಾರು ರಸ್ತೆಗಳಿಗೆ ಬಹಳ ಪ್ರೀತಿಯಿಂದ ಸಾಹೇಬ್ರವರ ಎಚ್ ವೈ ಮೇಟಿಯವರ ಅನುದಾನದಲ್ಲಿ 10 ಲಕ್ಷ, 15 ಲಕ್ಷ, 80 ಲಕ್ಷ ಹೀಗೆಲ್ಲ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿ ಅವರು ಮತ್ತೆ ಇವರನ್ನು ಗೌರವಿಸ್ತಕ್ಕಂಥ ಕೆಲಸ ಈಗ ಆಗಿರ್ತಕ್ಕಂಥ. ಅವರ ಹೇಳಿರ್ತಕ್ಕಂಥ ಮಾತು ಏನು ಅಂತಂದ್ರೆ, ಈ ಕೊಟ್ಟೆ ಮುಗೀತು ಅಂತಕ್ಕಂಥದ್ದಲ್ಲ, ಇನ್ನು ಮತ್ತೇನಾದ್ರೂ ಕೂಡ ಅವಶ್ಯಕತೆ ಇತ್ತು ಅಂತಂದ್ರೆ ಅದನ್ನು ಕೊಡ್ಲಿಕ್ಕೆ ಸಾಧ್ಯತೆ ಇದೆ. ಯಾಕಂದ್ರೆ ಇದು ಸರ್ಕಾರದ ಕೆಲಸ, ಸರ್ಕಾರದಂದ್ರೆ ಸಾರ್ವಜನಿಕರಿಗೆ ಮುಟ್ಟಬೇಕು ಅಂತಕ್ಕಂಥ ಒಂದು ಮಹದಾಸೆ ಎಚ್ ವೈ ಮೇಟಿ ಅವ್ರದ್ದಾಗಿರೋದ್ರಿಂದ ಆ ಒಂದು ಉಪಯೋಗವನ್ನು ಮತ್ತೇನಾದ್ರೂ ಕೂಡ ಇದ್ರೆ ಹೇಳ್ರಿ ಅಂತ ಕೇಳ್ತಕ್ಕಂಥ ಯಾರಾದ್ರೂ ಸಹ ಒಬ್ರು MLA ಇದ್ರೆ ಅದು ಎಚ್ ವೈ ಮೇಟಿ ಅವರಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ಅನಿಸ್ತದೆ. ಬಹಳ ಸಂದರ್ಭದಲ್ಲಿ ನಾವು ಮಾಡಿವಲ್ಲ ಮುಗಿತಲ್ಲ ಮತ್ತೆ ಇನ್ನೇನು ಅಂತಕ್ಕಂಥ ಸಂದರ್ಭಗಳಿರ್ತವೆ. ಇವರು ಮತ್ತೇನಾದ್ರೂ ಕೂಡ ಇದ್ರೆ ಹೇಳ್ರಿ ಮತ್ತೆ ಮಾಡೋಣ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳ್ತಕ್ಕಂಥದ್ದು. ಇಂಥ ಅಭೂತಪೂರ್ವವಾಗಿರ್ತಕ್ಕಂಥ ಕಾರ್ಯಕ್ರಮ ಇವತ್ತು ಹೊಸತನವನ್ನು ನೋಡ್ತಕ್ಕಂಥದ್ದು ರಸ್ತೆ ಆಗಿರ್ಬೋದು ಅಥವಾ ಇಂದಿರಾ ಕ್ಯಾಂಟೀನ್ ಆಗಿರ್ಬೋದು, ಇವೆಲ್ಲ ನಮ್ಮ ಪಟ್ಟಣ ಪಂಚಾಯತಿಗೆ ಅಭಿವೃದ್ಧಿ ಹತ್ರ ನಾವೆಲ್ಲರೂ ದಾಪುಕಾಲ ಹಾಕ್ತಾ ಇದೀವಿ ಅನ್ಲಿಕ್ಕೆ ಇದೊಂದು ದೊಡ್ಡ ಹೆಜ್ಜೆ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಕಾಣೋಣ ಅಂತಕ್ಕಂಥ ಮಾತನ್ನು ಹೇಳಿ ಇಂಥ.